ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಅಂದರೆ, ನಾವು ಸೆಪ್ಟೆಂಬರ್ 25ನೇ ತಾರೀಕು ಹೋರಾಟ ಮಾಡಿದ್ವಿ. ಅದಾದಮೇಲೆ ಸುಮಾರು ಒಂದು ತಿಂಗಳಿಂದ ಧಾರವಾಡಕ್ಕೆ ಕಾಂತಕುಮಾರ್ ಸರ್ ಯಾಕೆ ಬಂದಿಲ್ಲ ಅಂತ ಹೇಳಿ ಪ್ರತಿ ವಿದ್ಯಾರ್ಥಿಗಳ ಒಂದು ಏನಪ್ಪ ಅಂತಂದರೆ ಡೌಟು ಕ್ರಿಯೇಟ್ ಆಗಿದೆ. ಈ ಒಂದು ನಾನು ಸುಮಾರು 4 ದಿನದಿಂದ ಧಾರವಾಡದಲ್ಲೇ ಇದ್ದೀನಿ. ಧಾರವಾಡದಲ್ಲಿ ಇದ್ದು ಇಲ್ಲಿಂದ ವಿದ್ಯಾರ್ಥಿಗಳನ್ನು ಕೇಳಿದಾಗ ಒಂದು ತಿಂಗಳಾಯಿತು ಕಾಂತಕುಮಾರ್ ಸರ್ ಧಾರವಾಡಕ್ಕೆ ಯಾಕೆ ಬಂದಿಲ್ಲ ಅಂತೇಳಿ. 25ನೇ ತಾರೀಕು ಸೆಪ್ಟೆಂಬರಲ್ಲಿ ನಾವು ದೊಡ್ಡ ಮಟ್ಟಕ್ಕೆ ಸುಮಾರು ಒಂದು 20ರಿಂದ ಒಂದು 50ರಿಂದ 60 ಸಾವಿರ ಜನ ವಿದ್ಯಾರ್ಥಿಗಳು ಸೇರಿಕೊಂಡು ಹೋರಾಟ ಮಾಡಿದ್ವಿ. ಸರ್ಕಾರಕ್ಕೆ ಅದು ಒಂದು ಎಚ್ಚರಿಕೆ ಕೊಟ್ಟಿದ್ದು. ಆ ಎಚ್ಚರಿಕೆಯಿಂದ ಸರ್ಕಾರ ಎಚ್ಚೆತ್ಕೊಂಡು ಪ್ರತಿ ನೇಮಕಾತಿ ಮಾಡಬೇಕಾಯ್ತು. ನಮ್ಮ ಬೇಡಿಕೆ 5 ವರ್ಷ ವಯೋಮಿತಿ ಜಾಸ್ತಿ ಮಾಡಿ, ಎಲ್ಲ ಇಲಾಖೆಯಿಂದ, ಪ್ರತಿ ಇಲಾಖೆಯಿಂದ ನೇಮಕಾತಿ ಮಾಡಿ ಅಂತ ಹೇಳ್ಬಿಟ್ಟು ನಾವು ಹೋರಾಟ ಮಾಡಿದ್ದು. ಆದರೆ ಕೆಲವೊಂದು ನಿಗಮ ಮಂಡಳಿಯಿಂದ ಒಂದೆರಡು ನೋಟಿಫಿಕೇಶನ್ಸ್ ಮಾಡಿ ಮತ್ತು ಟೀಚರ್ ವೇಕೆನ್ಸಿ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿ ಆ ಕಡೆ ಮಧು ಬಂಗಾರಪ್ಪ ಸರ್ ಹೇಳ್ತಾನೆ ಇದ್ದಾರೆ. ಆದರೆ ಇಲ್ಲಿವರೆಗೂ ಕಾರ್ಯರೂಪಕ್ಕೆ ತೊಗೊಂಬಂದಿಲ್ಲ. ಈ ಕಡೆ ಮಾನ್ಯ ಗೃಹ ಸಚಿವರಾದಂಥ ಪರಮೇಶ್ವರ್ ಸರ್ 2 ದಿನದಲ್ಲಿ ನೋಟಿಫಿಕೇಶನ್ಸ್ ಮಾಡ್ತೀನಿ ಅಂತ ಹೇಳ್ತಾರೆ. ಮತ್ತು ವಯೋಮಿತಿ ಕೇಳಿದ್ರೆ ಪಕ್ಕದ ರಾಜ್ಯಗಳದ್ದೆಲ್ಲ ವಯೋಮಿತಿ ಎಷ್ಟಿದೆ ತೊಗೊಂಬಂದು ಕೊಡ್ತೀನಿ ಅಂತ ಹೇಳ್ತಾರೆ. ಇನ್ನು ಎಷ್ಟು ದಿನ ಬೇಕು ಹೇಳಿ ವಯೋಮಿತಿ ಪಕ್ಕದ ರಾಜ್ಯದಲ್ಲೆಲ್ಲ ತೊಗೊಂಬಂದು C&R rule changes ಮಾಡೋದಕ್ಕೆ? SC, ST, OBCಗೆ 33 ಇಯರ್ಸು ಮತ್ತು ಜನರಲ್ ಮೆರಿಟ್ಗೆ 30 ವರ್ಷ ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ ಜಾಸ್ತಿ ಮಾಡಿ, ಮತ್ತು PSI 545 ಮತ್ತು 402 ಅಭ್ಯರ್ಥಿಗಳಿಗೆ ಮತ್ತೆ ಇನ್ನೊಂದು ಅಟೆಂಪ್ಟ್ ಕೊಡ್ತೀನಿ ಅಂತ ಹೇಳಿ ಸಾಕಷ್ಟು ಹೋರಾಟ ಮಾಡಿ ಇಲ್ಲಿ ಧಾರವಾಡದಲ್ಲಿ ನಾನು ನೋಡ್ದಂಗೆ ತುಂಬ ಕಷ್ಟಪಟ್ಟು ಓದ್ತಾ ಇದ್ದಾರೆ. ಆದರೆ ಮಾನ್ಯ ಗೃಹ ಸಚಿವರಾದಂಥ ಪರಮೇಶ್ವರ್ ಸರು ಬರೀ ಸುಳ್ಳು ಸುದ್ದಿಗಳು ಹೇಳ್ಕೊಂಡು 2 ದಿನದಲ್ಲಿ ಮಾಡ್ತೀನಿ, 2 ದಿನದಲ್ಲಿ ಮಾಡ್ತೀನಿ ಅಂತ ಅಂದ್ಕೊಂಡು 2 ವರ್ಷ, 2.5 ವರ್ಷ ಆಯಿತು, ಒಂದೇ ಒಂದು ನೋಟಿಫಿಕೇಶನ್ಸ್ ಮಾಡಿದಿರಾ? 5 ವರ್ಷ ಆಯಿತು PSI notifications ಆಗಿ, 3 ವರ್ಷ ಆಯಿತು PC notifications ಆಗಿ. ಇಲ್ಲಿ ಪ್ರತಿ ಹುಡುಗರು ಇವತ್ತಾಗುತ್ತೆ, ನಾಳೆ ಆಗುತ್ತೆ ನೋಟಿಫಿಕೇಶನ್ಸ್, ಇವತ್ತು ಮಾಡ್ತೀರಾ ವಯೋಮಿತಿ ಜಾಸ್ತಿ, ನಾಳೆ ಮಾಡ್ತೀರಾ ಅಂತ ಹೇಳಿ ಕಾಯ್ತಾನೆ ಇದ್ದಾರೆ. ಆದರೆ ನಾನು ಸೆಪ್ಟೆಂಬರ್ 25ನೇ ತಾರೀಕು ಮಾಡಿರೋ ಹೋರಾಟದಿಂದ ನಾನಿಲ್ಲಿ ಧಾರವಾಡಕ್ಕೆ ಯಾಕೆ ಬರೋಕ್ಕಾಗಲಿಲ್ಲ ಅಂತಂದರೆ, ಸುಮಾರು 15ರಿಂದ 20 ದಿನ ಈ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಏನು ಸುತ್ತಮುತ್ತ PS, PA ಇವರೆಲ್ಲರೂ ಅಧಿಕಾರಿಗಳು CM ಭೇಟಿ ಮಾಡಿಸ್ತೀನಿ, CM ಭೇಟಿ ಮಾಡಿಸ್ತೀನಿ ಅಂದ್ಬಿಟ್ಟು ಇವತ್ತು ಮಾಡಿಸ್ತೀನಿ, ನಾಳೆ ಮಾಡಿಸ್ತೀನಿ ಅಂದ್ಬಿಟ್ಟು 20ರಿಂದ 25 ದಿನ ಇದೇ ಥರ ಮುಂದೆ ಹಾಕ್ಕೊಳ್ತಾ ಬಂದರು. ನಾನು ಧಾರವಾಡದ್ದು ವಿದ್ಯಾರ್ಥಿಗಳಿಗೆ ನಾನು ಏನು ಹೇಳ್ಬೇಕು, ಫಸ್ಟು ಬಂದು CM ಭೇಟಿ ಮಾಡಿ ಆ PS ಏನು ಹೇಳ್ತಾ ಇದ್ರು ಅಂತಂದರೆ, ಆ CM ಜೊತೆ ಸಚಿವರು, ಸಚಿವರ ಜೊತೆ ಚೀಫ್ ಸೆಕ್ರೆಟರಿ ಇವರೆಲ್ಲರೂ ಸೇರಿಸ್ಕೊಂಡು ನಿಮಗೆ ನಾವು ಭೇಟಿ ಮಾಡಿಸ್ತೀವಿ, ನಿಮ್ಮ ಬೇಡಿಕೆಗಳನ್ನೆಲ್ಲ ಈಡೇರಿಸ್ತೀವಿ ಅಂತ ಹೇಳ್ಬಿಟ್ಟು ಸುಮಾರು 20 ದಿನ ಮುಂದೆ ಹಾಕಿದ್ರು. ಆದರೆ ನಾನು ಅವರಿಗೆ ಬರೀ ಸುಳ್ಳು ಅಂದರೆ ಮೀಟ್ ಮಾಡಿಸ್ತೀನಿ, ಮೀಟ್ ಮಾಡಿಸ್ತೀನಿ, ಕೊನೆಗೆ ಏನು ಹೇಳಿದ್ರು, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಿಮಗೆ ಟೈಮ್ ಅವಕಾಶ ಮಾಡಿಕೊಡ್ತಾ ಇಲ್ಲ ಅಂತೇಳಿ. ಅಂದರೆ ನೀವು ಹೇಳಿದ್ದು ಒಂದು, ಮಾಡಿದ್ದೊಂದು ಮಾಡಿದ್ರಿ. ಆದರೆ ಇಲ್ಲಿ ನಾವು ಧಾರವಾಡದಲ್ಲಿ ಒಂದೇ ಒಂದು ಮಾತು ಹೇಳಿದಿದ್ರೆ ಅವತ್ತು ಇನ್ನೂ ದೊಡ್ಡ ಮಟ್ಟಕ್ಕೆ ಕ್ರಾಂತಿ ಆಗ್ತಾ ಇತ್ತು. ಆ ಒಂದು ಅಷ್ಟು ಜನ 50ರಿಂದ 60 ಸಾವಿರ ಜನ ವಿದ್ಯಾರ್ಥಿಗಳು ಸೇರಿಕೊಂಡು ನಾವು ಶಾಂತಿಯುತವಾಗಿ ಹೋರಾಟ ಮಾಡಿದ್ವಿ. ಆದರೆ ನಾವು ಇವತ್ತು ಶಾಂತಿಯುತವಾಗಿ ಅಷ್ಟೆಲ್ಲ ಶಾಂತಿಯುತವಾಗಿ ಹೋರಾಟ ಮಾಡೋದಕ್ಕೆ ಮಾನ್ಯ ಕಮಿಷನರ್ ಆದಂತಹ ಶಶಿಕುಮಾರ್ ಸರ್ ಕೂಡ ನಮಗೆ ತುಂಬ ಸಪೋರ್ಟಿವ್ ಆಗಿ ಅವತ್ತು ಬಂದು ಅಲ್ಲಿ ಜಿಲ್ಲಾಧಿಕಾರಿಯಾದ ದಿವ್ಯಾಪ್ರಭು ಮೇಡಮ್ ಕರ್ಕೊಂಬಂದು ಅಲ್ಲೇ ನಮ್ಮ ಮನವಿಗೆ ಸ್ಪಂದಿಸಿ ಇಷ್ಟೆಲ್ಲ ನಾವು ಆದಷ್ಟು ಬೇಗ ಸರ್ಕಾರದ ಮಟ್ಟಕ್ಕೆ ತಿಳಿಸಿ ಅವ್ರು ಇರೋದ್ರಿಂದ ನಮ್ಮ ಒಂದು ಶಾಂತಿಯುತವಾಗಿ ಅವರು ಒಂದು ಮೇಯ್ನ್ ಇಂಪಾರ್ಟೆಂಟ್ ಪರ್ಸನ್. ಯಾಕೆಂದರೆ ಶಶಿಕುಮಾರ್ ಸರು ತುಂಬ, ಯಾಕೆಂದರೆ ಆ ರೀತಿ ಪರ್ಸನ್ನು ನಾವು ಯಾರನ್ನೂ ನೋಡೋಕ್ಕಾಗಲ್ಲ, ಆ ರೀತಿ ಕೆಲಸ ಮಾಡ್ತಿದ್ದಾರೆ ಇಲ್ಲಿ ಹುಬ್ಳಿ ಧಾರವಾಡದಲ್ಲಿ ಅಷ್ಟು ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ನಮಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರು. ಈ ಒಂದು ಹೋರಾಟ ಆದಮೇಲೆ ನಾನು ಧಾರವಾಡಕ್ಕೆ ಯಾಕೆ ಬರೋಕ್ಕಾಗಲಿಲ್ಲ ಅಂದರೆ ಈ ಒಂದು 20 ಡೇಸು ಇವರು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸುತ್ತಮುತ್ತ ಇರೋ ಅಧಿಕಾರಿಗಳು ನನ್ನನ್ನು ಮೀಟ್ ಮಾಡಿಸೋದಕ್ಕಾಗಲಿಲ್ಲ. ಎರಡನೇ ವಿಚಾರ ಏನಪ್ಪ ಅಂತಂದರೆ ಉನ್ನತ ಶಿಕ್ಷಣ ಸಚಿವರಾದ MC Sudhakar ಅವರು ನನ್ನ ಮೇಲೆ ಒಂದು FIR ಮಾಡಿದ್ರು. ಆ ಒಂದು ತನಿಖೆಗೆ ನಾನು ಹೋಗಬೇಕಾಗಿತ್ತು. ಅಲ್ಲಿ ಸುಮಾರು ಒಂದು ವಾರ ಅಲ್ಲಿ ಟೈಮ್ ವೇಸ್ಟ್ ಆಯಿತು. ಅದಾದಮೇಲೆ ಧಾರವಾಡದಲ್ಲಿ ನನಗೆ 17ನೇ ತಾರೀಕು ಅಂದರೆ ಸೆಪ್ಟೆಂಬರ್ ಆದಮೇಲೆ ಅಕ್ಟೋಬರ್ 17ನೇ ತಾರೀಕು ನನಗೆ ಒಂದು ನೋಟಿಸ್ ಬಂತು. 17ನೇ ತಾರೀಕು ಏನಪ್ಪ ಅಂತಂದರೆ 25ನೇ ತಾರೀಕು ಏನು ಹೋರಾಟ ಮಾಡಿದ್ದೆ, ಇಲ್ಲಿಂದ ಧಾರವಾಡದಿಂದ ASIನ ಕಳಿಸಿ ನನಗೆ ಒಂದು ಸಮನ್ಸ್ ಇಶ್ಯೂ ಮಾಡಿದ್ರು. ಏನಪ್ಪ ಅಂತಂದರೆ ಅದು FIR. 25ನೇ ತಾರೀಕು ಏನು ಹೋರಾಟ ಮಾಡಿದ್ವಿ, ಕೆಲವೊಂದು ಮಿಸ್ಟೇಕ್ಸಿಂದ ಅದು ನನ್ನ ಮೇಲೆ ಒಂದು FIR ಮಾಡಿದ್ದಾರೆ. FIR copy ಇದು. ಆ FIR copy ಇವತ್ತು ನಾನು ಅಟೆಂಡ್ ಆದೆ. ಆ ಒಂದು ಏನು ಸಮನ್ಸ್ ಕೊಟ್ಟಿದ್ರು ಇವತ್ತು 3ನೇ ತಾರೀಕು. ಇವತ್ತು ಅಟೆಂಡ್ ಆಗಿ ಇನ್ಸ್ಪೆಕ್ಟ್ರು ಸಬರ್ಬನ್ ಪೊಲೀಸ್ ಸ್ಟೇಷನ್ಗೆ ಅಟೆಂಡ್ ಆಗಿ ನನ್ನ ಒಂದು ಏನು ಅವತ್ತಿಂದು ಸಿಚುವೇಶನ್ ಏನೇನಾಯಿತು ಎಲ್ಲನೂ ಎಕ್ಸ್ಪ್ಲೈನ್ ಮಾಡಿದೆ. ಈ ಒಂದು ಏನು ನನ್ನ ಮೇಲೆ FIR ಆಗಿದೆ, ಈ FIR ಬಗ್ಗೆ ನಾನು ಅದ್ರ ಬಗ್ಗೆ ಏನಷ್ಟು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಈ ಥರ FIR ಎಷ್ಟಾದರೂ ಪರವಾಗಿಲ್ಲ, ನನ್ನ ಜೈಲಿಗೆ ಕಳಿಸಿದ್ರು ಪರವಾಗಿಲ್ಲ, ನನ್ನ ಪ್ರಾಣ ಇರೋವರೆಗೂ ವಿದ್ಯಾರ್ಥಿಗಳ ಪರವಾಗಿ ಹೋರಾಟ ಮಾಡ್ತೀನಿ. ಯಾಕೆ ಅಂತಂದರೆ ವಿದ್ಯಾರ್ಥಿಗಳಿಗೆ ಅಷ್ಟು ಕಷ್ಟ ಇದೆ ಇವತ್ತಿನ ಪರಿಸ್ಥಿತಿಯಲ್ಲಿ. ಆದರೆ ಸರ್ಕಾರ ಯಾಕೆ ಈ ಒಂದು ಬೇಜವಾಬ್ದಾರಿತನ ತೋರಿಸ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ನಾವು ಯಾವುದೇ ಕಾರಣಕ್ಕೂ ಹೋರಾಟ ಮಾತ್ರ ಬಿಡಲ್ಲ. ನಾನಿಲ್ಲ ವಿದ್ಯಾರ್ಥಿಗಳ ಕಷ್ಟ ನೋಡಿದ್ರೆ ಎಷ್ಟು ಕಷ್ಟಪಟ್ಟು ಓದ್ತಾ ಇದ್ದಾರೆ, ಅವರಿಗೆ ಸರ್ಕಾರಕ್ಕೆ ಒಂದು ಸ್ವಲ್ಪನೂ ಅರಿವಿಲ್ಲ ಅಂತ ಅನ್ಕೊತೀನಿ. ಇವತ್ತು ನಾನು ನೋಡಿದ್ದೀನಿ ವಿದ್ಯಾರ್ಥಿಗಳನ್ನೆಲ್ಲ ಚರ್ಚೆ ಮಾಡಿ ಪ್ರತಿ ಲೈಬ್ರರಿ ವಿಸಿಟ್ ಮಾಡಿದೆ, ಮತ್ತು ಕೋಚಿಂಗ್ ಸೆಂಟರ್ ವಿಸಿಟ್ ಮಾಡಿದೆ, ಹೊರಗಡೆ ಯೂನಿವರ್ಸಿಟಿ ವಿಸಿಟ್ ಮಾಡಿದೆ, ಎಲ್ಲ ವಿದ್ಯಾರ್ಥಿಗಳ ಜೊತೆ ಚರ್ಚೆ ಮಾಡಿದ್ವಿ. ಚರ್ಚೆ ಮಾಡಿದಾಗ ಒಂದೇ ಬಂದಿದ್ದು, ಸರ್ಕಾರ ಸುಮ್ಮನೆ ನೆಪ ಅಷ್ಟೇ ಹೇಳ್ತಾ ಇದೆ, ಯಾವುದೇ ರೀತಿ ನೇಮಕಾತಿ ಮಾಡ್ತಾ ಇಲ್ಲ. ಈ ಒಂದು ಧಾರವಾಡದಲ್ಲಾಗಿರ್ಬೋದು, ಬಿಜಾಪುರದಲ್ಲಾಗಿರ್ಬೋದು, ಪ್ರತಿಯೊಂದು ಡಿಸ್ಟಿಕಲ್ಲೂ ನಾವು ಮತ್ತೆ ಪ್ರತಿಭಟನೆ ಮಾಡ್ತೀವಿ, ಮತ್ತೆ ಅಹೋರಾತ್ರಿ ಧರಣಿ ಮಾಡ್ತೀವಿ. ಸರ್ಕಾರ ನಮ್ಮ ಬೇಡಿಕೆ ಈಡೇರಿಸೋವರೆಗೂ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ. ಮತ್ತು ವಿದ್ಯಾರ್ಥಿಗಳಿಗೆ ನಾನು ಒಂದು ಮನವಿ ಮಾಡ್ಕೊತೀನಿ, ನೀವು ನಾನು ಏನು ಒಂದು MLC ಎಲೆಕ್ಷನ್ಗೆ ಮುಂದಿನ ವರ್ಷ ಕಂಟೆಸ್ಟ್ ಮಾಡ್ತಾ ಇದ್ದೀನಿ, ಈ ಒಂದು ಎಲೆಕ್ಷನ್ಗೆ ನೀವು ನನಗೆ ಓಟ್ ಹಾಕಬೇಕು ಅಂತ ನಾನು ನಿಮ್ಗೆ ಯಾವತ್ತೂ ಕೇಳ್ಕೊಂಡಿಲ್ಲ. ನಿಮ್ಮ ಪರವಾಗಿ ಯಾರು ವಿಧಾನಸೌಧದಲ್ಲಿ ಧ್ವನಿ ಎತ್ತುತ್ತಾರೋ ಅವರಿಗೆ ನೀವು ಓಟ್ ಹಾಕಿ. ನನಗೆ ಯಾವುದೇ ಕಾರಣಕ್ಕೂ ಓಟ್ ಹಾಕಬೇಕು ಅಂತ ನಿಮಗೆ ಕೇಳೋದು ಇಲ್ಲ. ನೀವು ನಮ್ಮ ಪರವಾಗಿ ಏನು ಹೋರಾಟ ಮಾಡಬೇಕು, ನಾವೇನು ಹೋರಾಟ ಮಾಡ್ತಾ ಇದ್ದೀವಿ, ಇದಕ್ಕೆ ಬೆಂಬಲವಾಗಿ ನಿಂತ್ಕೊಳ್ಳಿ ಸಾಕು. ನಿಮ್ಮ ಏನು ಬೇಡಿಕೆ ಇದೆ ಅದು ಈಡೇರಬೇಕು. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಈ ಒಂದು ಎಲೆಕ್ಷನ್ನು ಇವೆಲ್ಲ ನಾವು ನಿಂತ್ಕೊಬೇಕು, ಹೋರಾಟ ಮಾಡಬೇಕು, ವಿಧಾನಸೌಧದಲ್ಲಿ ಒಂದು ಧ್ವನಿ ಆಗಬೇಕೇ ಹೊರತು ಯಾವುದೇ ಕಾರಣಕ್ಕೂ ನಿಮ್ಮ ಒಂದು ಎಲೆಕ್ಷನ್ ವಿಚಾರವಾಗಿರ್ಬೋದು, ಯಾವುದೇ ಒಂದು ಈ ವಿದ್ಯಾರ್ಥಿಗಳು ಬೇರೆಯವ್ರು ಮಾತಾಡ್ತಾರಲ್ಲ, ಯಾವುದೇ ಒಂದು ವಿಚಾರಕ್ಕೆ ಕೆಟ್ಟ ಒಂದು ಭಾವನೆಗಳನ್ನು ಹೊರಗಡೆ ಹಾಕಿ. ಮತ್ತು ಈ ಒಂದು ಪ್ರತಿಯೊಂದು ಸಿಚುವೇಶನ್ ಇಂಪಾರ್ಟೆಂಟು, ಪ್ರತಿಯೊಬ್ಬರು ಇಂಪಾರ್ಟೆಂಟು. ಪ್ರತಿಯೊಂದು ಸಮಸ್ಯೆಗಳನ್ನು ಸರ್ಕಾರ ಎಚ್ಚೆತ್ಕೊಂಡು ಈ ಒಂದು ಸಮಸ್ಯೆಗಳಿಗೆ ಬಗೆಹರಿಸಿದ್ರೆ ಒಳ್ಳೆಯದು. ಇಲ್ಲ ಅಂತಂದರೆ ನಾವು ಮುಂದಿನ ರೀತಿ ಯಾವ ರೀತಿ ಹೋರಾಟ ಮಾಡ್ತೀವಿ ಅಂತ ಹೇಳಲ್ಲ, ಅದು ಮಾಡಿ ತೋರಿಸ್ತೀವಿ. ಯಾಕೆಂದರೆ ಸರ್ಕಾರ ಇಷ್ಟು ವರ್ಷ ಏನು ವಿದ್ಯಾರ್ಥಿಗಳ ಕಾಳಜಿ ತೋರಿಸ್ದಿರಾ ಇಷ್ಟು ಡಿಲೇ ಪ್ರೋಸೆಸ್ ಮಾಡ್ತಿದೆ. ಪ್ರತಿಯೊಂದೂ ಅಷ್ಟೇ, ರಿಸರ್ವೇಷನಿಂದ ಹಿಡ್ಕೊಂಡು ಪ್ರತಿಯೊಂದು ನೋಟಿಫಿಕೇಷನ್ಸಲ್ಲಿ, ಆ ನೋಟಿಫಿಕೇಷನ್ ಮಾಡಿರೋ ನೋಟಿಫಿಕೇಷನ್ಸಲ್ಲಿ ಫೀಸಿಂದ ಹಿಡ್ಕೊಂಡು ಪ್ರತಿಯೊಂದೂ ಸರ್ಕಾರದ್ದು ಲೂಪ್ ಹೋಲ್ಸ್ ಇದೆ. ಅದನ್ನೆಲ್ಲ ಸರಿಪಡಿಸ್ಕೊಂಡ್ರೆ ಸರಿ, ಇಲ್ಲ ಅಂತಂದರೆ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ. ಮತ್ತು ಇನ್ನೊಂದು ವಿಚಾರ ಅಂದರೆ, ಸ್ಟೂಡೆಂಟ್ಸ್ ಅಂದ್ಕೊಂಡಿರ್ಬೋದು ಕಾಂಗ್ರೆಸ್ ವಿರುದ್ಧ ಏನು ಒಂದು ಹೋರಾಟ ಮಾಡಿ ಸುಮ್ಮನೆ ಆಗ್ಬಿಟ್ಟಿದ್ದೀನಂತ. ನಾನು ಯಾವುದೇ ಕಾರಣಕ್ಕೂ ವಿದ್ಯಾರ್ಥಿಗಳ ಪರವಾಗಿ ಹೋರಾಟ ಮಾಡ್ತೀನಿ. ಮತ್ತು ನನಗೇನು MLC ಎಲೆಕ್ಷನ್ಗೆ MLC election ಟಿಕೆಟೇ ಕೊಟ್ಬಿಟ್ಟಿದ್ದಾರೆ MLCಗೆ, ಕರ್ನಾಟಕ ವೆಸ್ಟ್ ಗ್ರ್ಯಾಜುಯೇಟ್ಸ್, ಅದು ಯಾವುದೇ ರೀತಿ ಇಲ್ಲ. ಅದು ಯಾವುದೇ ರೀತಿ ನೀವು ತುಂಬ ಅಂದರೆ ನೆಗೆಟಿವ್ ಯೋಚನೆ ಮಾಡಿದ್ರೆ ನೀವು ನೆಗೆಟಿವ್ ಆಗೇ ಯೋಚನೆ ಮಾಡಬೇಕಾಗುತ್ತೆ. ಯಾಕೆಂತಂದರೆ ನಾನು ಯಾವುದೇ ರೀತಿ ಟಿಕೆಟ್ ಕೊಡಿ ಅಂತ ಯಾವುದೇ ಪಕ್ಷಕ್ಕಾಗಿರ್ಬೋದು, ನನ್ನ ಒಂದು ಲೆಟ್ರು ಕೊಟ್ಬಿಟ್ಟು ಯಾವುದೇ ಒಂದು ಲೆಟ್ರು ನಂದೊಂದು ಕೆಲಸ ಇದೆ ಮಾಡಿಕೊಡಿ ಅಂತ ಹೇಳಿ ಯಾವುದೇ ಮಿನಿಸ್ಟರ್ಸು, MLA ಯಾರ ಹತ್ರ ನಾನು ಇದುವರೆಗೂ ಕೇಳ್ಕೊಂಡಿಲ್ಲ, ನಾನು ಅದು ಕೇಳ್ಕೊಳೋದು ಇಲ್ಲ. ನಿಮ್ಮ ಪರವಾಗಿ ಯಾರು ವಿಧಾನಸೌಧದಲ್ಲಿ ಧ್ವನಿ ಎತ್ತುತ್ತಾರ ಅವರಿಗಷ್ಟೇ ನೀವು ಸಪೋರ್ಟ್ ಮಾಡಿ. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಯಾರಾದರೂ ಒಂದು ಒಳ್ಳೆ ಕೆಲಸ ಮಾಡ್ತಿದಾರ ಅಂತಂದರೆ ಆದರೆ ಅವ್ರಿಗೆ ಸಪೋರ್ಟ್ ಮಾಡಿ, ಇಲ್ಲ ಅಂತಂದರೆ ಸುಮ್ಮನೆ ಇರೋದು ತುಂಬ ಒಳ್ಳೆ ಕೆಲಸ. ಯಾಕೆಂದರೆ ಒಂದು ಎರಡಲ್ಲ, ಸಾಕಷ್ಟು ರಿಫಾರ್ಮ್ಸ್ ಆಗಿದೆ. ಇಷ್ಟು ದಿನ ಸಾಕಷ್ಟು ರಿಫಾರ್ಮ್ಸ್ ಆಗಿದೆ, ಒಂದು ಎರಡು ಅಲ್ಲ, ಪ್ರತಿ ಡಿಪಾರ್ಟ್ಮೆಂಟಲ್ಲಿ ರಿಫಾರ್ಮ್ಸ್ ಆಗಿದೆ. ಆದರೆ ನನ್ನ ಮೇಲೆ ಸುಮಾರು 16ರಿಂದ 17 ಕೇಸು, 16ರಿಂದ 17 FIR ಆಗಿದೆ. ಮತ್ತು 2 ಸತಿ ಜೈಲಿಗೆ ಹೋಗಿ ಬಂದಿದ್ದೀವಿ. ಮತ್ತು ಇನ್ನೂ ಏನೇ ಆದರೂ ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ. ಈ ಥರ 100 ಕೇಸ್ ಆದರೂ ನಾನು ತಲೆ ಕೆಡಿಸ್ಕೊಳಲ್ಲ. ವಿದ್ಯಾರ್ಥಿಗಳ ಪರವಾಗಿ ಸದಾ ಹೋರಾಟ ಮಾಡಿ ನಿಮ್ಮ ಏನು ಒಂದು ಅನ್ಯಾಯ ಆಗ್ತಾ ಇದೆ ಅದನ್ನು ನಾವು ಸರಿಪಡಿಸೋದಕ್ಕೆ, ಮತ್ತು ಒಬ್ಬ ಒಬ್ಬ ವಿದ್ಯಾರ್ಥಿಗೂ ಅನ್ಯಾಯ ಆದರೆ ನಾವು ಅವ್ರ ಪರವಾಗಿ ನಿಂತ್ಕೊಂಡು ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಪ್ರತಿಯೊಂದು ಇಲಾಖೆಯಲ್ಲೂ ಸಾಕಷ್ಟು ಚೇಂಜಸ್ ತೊಗೊಂಬರೋದಕ್ಕೆ ನೀವೆಲ್ಲ ಕಾರಣ. ಮತ್ತು ನೀವೆಲ್ಲರೂ ಒಗ್ಗಟ್ಟಾದರೆ ಮಾತ್ರ ಏನಾದರೂ ಚೇಂಜಸ್ ಆಗುತ್ತೆ. ಎಲ್ಲರೂ ಒಗ್ಗಟ್ಟಾಗಿ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡೋಣ. ಯಾವುದೇ ಕಾರಣಕ್ಕೂ PC ವಯೋಮಿತಿ ಆಗಿರ್ಬೋದು, PSI notifications ಆಗಿರ್ಬೋದು, PC notifications ಆಗಿರ್ಬೋದು, ಟೀಚರ್ಸ್ ನೋಟಿಫಿಕೇಷನ್ಸ್ ಇರ್ಬೋದು, ಅದರಲ್ಲಿ GPST ಆಗಿರ್ಬೋದು, PSTR, HSTR, ಮತ್ತು PU notifications, degree notifications ಎಲ್ಲದನ್ನು ನಾವು ಅಸಿಸ್ಟೆಂಟ್ ಪ್ರೊಫೆಸರ್ ನೋಟಿಫಿಕೇಷನ್ಸು, ಮತ್ತು ಪ್ರತಿ ಇಲಾಖೆಯಿಂದ, ಆರೋಗ್ಯ ಇಲಾಖೆಯಿಂದನೂ ಕೂಡ ಪ್ರತಿ ಒಂದು ಇಲಾಖೆಯಿಂದನೂ ನೋಟಿಫಿಕೇಷನ್ಸ್ ಮಾಡೋಣ. ಆ ನೋಟಿಫಿಕೇಷನ್ಸ್ ಮಾಡಬೇಕಂತಂದರೆ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡಲೇಬೇಕು. ನಾವೆಲ್ಲರೂ ಒಗ್ಗಟ್ಟಾಗಿ ಮತ್ತೆ ರಾಜ್ಯಾದ್ಯಂತ ಒಂದು ಪ್ರತಿಭಟನೆ ಮಾಡಿ ನಮ್ಮ ಬೇಡಿಕೆ ಈಡೇರಿಸ್ಕೊಬೇಕು ಅಂತ ಹೇಳ್ಕೊತೀನಿ. Thank you, ನಮಸ್ಕಾರ.